ನಾನು ಹತ್ತು ಗಂಟೆ ಕಾಲೇಜಿಗೆ ಬಂದೆ. I came to college at ten A M. Before watching my videos, take a book and pen, write down in your notebook and try to write more and more sentences. ಅಂದ್ರೆ ಒಂದು ಕ್ರಿಯೆ ಯಾವಾಗ ಆಯ್ತು ಅನ್ನೋದನ್ನ ತೋರಿಸೋದೇ past tense or past indefinite. ಏನು ಆಗ, ನಾಟ್ ಅಂದ್ರೆ ಏನು? ಇಲ್ಲ. ಆ did not start ಅಂದ್ರೆ ಏನು? ನಾನು ಪ್ರಾರಂಭ ಮಾಡಲಿಲ್ಲ ಅಂತ ಆಗುತ್ತೆ. Did not started ಅಂದ್ರೆ ತಪ್ಪಾಗುತ್ತೆ, did not went ಅಂದ್ರೆ ತಪ್ಪಾಗುತ್ತೆ, did not wrote ಅಂದ್ರೆ ತಪ್ಪಾಗುತ್ತೆ. ಹಾಯ್, ನಾನು ನಿಮ್ಮ ಎ ಎಂ ಜವಾಹರ್ ಸರ್, ನಿಮ್ಮ English teacher and founder and director of Vikas Career Academy Dharwad and Bengaluru. So ಆತ್ಮೀಯ ವಿದ್ಯಾರ್ಥಿಗಳೇ, ಸೊ ಕೊನೆ ಕ್ಲಾಸಲ್ಲಿ ನಾವು ಬಹಳಷ್ಟು ಗ್ರಾಮರ್ ವಿಷಯಗಳನ್ನ ನೋಡ್ತಾ ಇದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಪಾಸ್ಟ್ ಇಂಡೆಫಿನೆಟ್ ಅಥವಾ ಪಾಸ್ಟ್ ಟೆನ್ಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. So here you can see simple past tense. So simple past ಅಂತಂದ್ರೆ ಕ್ರಿಯೆ ಆಗಿರ್ತದೆ, ಕ್ರಿಯೆ ಆಗಿರೋದಕ್ಕೆ ಸಿಂಪಲ್ ಪಾಸ್ಟ್ ಅಂತ ಹೇಳ್ತೀವಿ. ಸೊ ನೋಡಿ, past indefinite or simple past tense, an action which is completed, okay, at definite time in the past. ಅಂದ್ರೆ ಭೂತಕಾಲದಲ್ಲಿ ಕ್ರಿಯೆ ಮುಗಿಯಿತು ಅನ್ನೋದನ್ನ ತೋರಿಸ್ಲಿಕ್ಕೆ ಈ ಒಂದು ಪಾಸ್ಟ್ ಇಂಡೆಫಿನೆಟ್ ಅನ್ನ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ನಾನು ಕಾಲೇಜಿಗೆ ಬಂದೆ, ನಾನು ಹತ್ತು ಗಂಟೆ ಕಾಲೇಜಿಗೆ ಬಂದೆ. I came to college at ten A M. So ಇಲ್ಲಿ ನೋಡಿ, ನೀವು ವಾಕ್ಯ ಮಾಡಬೇಕಾದ್ರೆ ಯಾವಾಗ್ಲೂ ಪಾಸ್ಟ್ ಇಂಡೆಫಿನೆಟ್ ಅಲ್ಲಿ ವರ್ಬ್ ಟು ಅನ್ನೇ ಬಳಸಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ಯಾವುದೇ ಸಹಾಯಕ ಕ್ರಿಯಾಪದ ಬರುವುದಿಲ್ಲ. ಸಬ್ಜೆಕ್ಟ್ ಆದ್ಮೇಲೆ there be no helping verbs like was, were, ಯಾವ ಹೆಲ್ಪಿಂಗ್ ವರ್ಬ್ ಬರಲ್ಲ. ಡೈರೆಕ್ಟ್ ಆಗಿ ನಾವು ವರ್ಬ್ ಟು ಯೂಸ್ ಮಾಡ್ಕೊಂಡೆ ವಾಕ್ಯ ಮಾಡಬೇಕಾಗತ್ತೆ. ಅವನು ಕಾಲೇಜ್ಗೆ ಹೋದನು, ಅವನು ಬೆಳಗ್ಗೆ ಕಾಲೇಜ್ಗೆ ಹೋದನು. He went to college in the morning. ಅವಳು ನಿನ್ನೆ ಪತ್ರ ಬರೆದಳು. She wrote a letter yesterday. ಅಂದ್ರೆ ಒಂದು ಕ್ರಿಯೆ ಯಾವಾಗ ಆಯ್ತು ಅನ್ನೋದನ್ನ ತೋರಿಸೋದೇ past tense or past indefinite. ನಾನು ಬೆಳಗ್ಗೆ ಎಂಟು ಗಂಟೆಗೆ ಟೀ ಕುಡಿದೆ ಅಥವಾ ಬೆಳಗ್ಗೆ ಟೀ ಕುಡಿದೆ. I drank tea in the morning. ಅವಳು ಹೋದ ವರ್ಷ ಪಾಸ್ ಆದಳು. She passed exam last year. ಅವರು I mean ಭಾರತವು ಪಂದ್ಯವನ್ನು ಗೆದ್ದಿತು. ಹೋದ ವಾರ ಭಾರತವು ಪಂದ್ಯವನ್ನು ಗೆದ್ದಿತು. India won the match last week. ಈ ರೀತಿಯಾಗಿ ನಾವು ಹೇಳಬೇಕು ಅಂದ್ರೆ ಅದನ್ನ ಪಾಸ್ಟ್ ಇಂಡೆಫಿನೆಟ್ ಅಲ್ಲಿ ಹೇಳಬಹುದು. ನೋಡಿ, ಇಲ್ಲಿ ಯಾವ ರೀತಿ ಅಫರ್ಮೇಟಿವ್ ಸೆಂಟೆನ್ಸ್ ಮಾಡಬೇಕು, ನೆಗೆಟಿವ್ ಹೇಗೆ ಮಾಡಬೇಕು, ಇಂಟರ್ಗೇಟಿವ್ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು before watching my videos, take a book and pen, write down in your notebook and try to write more and more sentences. ಈಗ ನಾನು ಪ್ರಾರಂಭ ಮಾಡಿದೆ ಅಂತ ಹೇಳ್ಬೇಕಾದ್ರೆ I started ಅಂತ ಆಗುತ್ತೆ. ಈ ಸ್ಟಾರ್ಟೆಡ್ ತೆಗೆದು ನೀವು ಬೇರೆ ಹಾಕ್ಬೋದು, I wrote, I wrote. Okay, ಇಲ್ಲಿ ಸ್ಟಾರ್ಟೆಡ್ ಅಂತಿದೆ, ಇಲ್ಲಿ ಏನ್ ಮಾಡ್ಬೋದು? ರೋಟ್ ಅಂತ ಹಾಕ್ಬೋದು, ಬೇರೆ ವರ್ಬ್ ಅನ್ನ ಹಾಕ್ಬೋದು. I wrote.
Okay, write ಭೂತಕಾಲ ಏನು? ರೋಟ್. ಸ್ಟಾರ್ಟ್, ಸ್ಟಾರ್ಟ್ ಭೂತಕಾಲ ಏನು? ಸ್ಟಾರ್ಟೆಡ್. ನಾನು ಪ್ರಾರಂಭ ಮಾಡಲಿಲ್ಲ, I did not start. Did ಅಂದ್ರೆ ಆಗ, ಡಿಡ್ ಅಂದ್ರೆ ಏನು? ಆಗ. ನಾಟ್ ಅಂದ್ರೆ ಏನು? ಇಲ್ಲ. I did not start ಅಂದ್ರೆ ಏನು? ನಾನು ಪ್ರಾರಂಭ ಮಾಡಲಿಲ್ಲ ಅಂತ ಆಗುತ್ತೆ. ಸೊ ಇದನ್ನ ಪ್ರಾರಂಭ ಮಾಡಿದೇನೆ ಅಂತ ಪ್ರಶ್ನೆ ಮಾಡ್ಬೇಕಾದ್ರೆ did I start, did I start. ನಾನು ಪ್ರಾರಂಭ ಮಾಡಲಿಲ್ಲವೇ ಅಂತ ಹೇಳ್ಬೇಕಾದ್ರೆ did I not start, did I not start. So ಮೊದಲೇದು affirmative, negative, interrogative and negative interrogative. ನಾಲ್ಕು ವಾಕ್ಯಗಳು ಆ, ನಾವು ಮಾಡಬೇಕಾಗತ್ತೆ ಅಥವಾ ಹೇಳ್ಬೇಕಾಗತ್ತೆ. Depends on situation. Affirmative ಹೇಳ್ಬೇಕಾದಲ್ಲಿ affirmative ಹೇಳ್ಬೇಕು, ನೆಗೆಟಿವ್ ಹೇಳ್ಬೇಕಾದ್ರೆ ನೆಗೆಟಿವ್ ಹೇಳ್ಬೇಕು, ಇಂಟ್ರಾಗೇಟಿವ್ ಹೇಳ್ಬೇಕಾದ್ರೆ ಇಂಟ್ರಾಗೇಟಿವ್. ಇಂಟ್ರಾಗೇಟಿವ್ ಅಂದ್ರೆ ಏನು? ಪ್ರಶ್ನೆ, ಪ್ರಶ್ನೆ ಮಾಡೋದು. ಓಕೆ, ನಾವು ನೀವು ಪ್ರಾರಂಭ ಮಾಡಿದ್ರಿ, you started. ನೀವು ಪ್ರಾರಂಭ ಮಾಡಲಿಲ್ಲ, you did not start. ಮಾಡಲಿಲ್ಲ ಅನ್ಬೇಕಾದ್ರೆ you did not start. ಒಂದು ನೆನ್ಪಿಟ್ಕೊಳ್ಳಿ, ಡಿಡ್ ಜೊತೆಗೆ ಯಾವಾಗಲೂ ವರ್ಬ್ ಒನ್ನೇ ಬರಬೇಕು. ಇಲ್ಲಿ did not started ಅಂದ್ರೆ ತಪ್ಪಾಗುತ್ತೆ, did not went ಅಂದ್ರೆ ತಪ್ಪಾಗುತ್ತೆ, did not wrote ಅಂದ್ರೆ ತಪ್ಪಾಗುತ್ತೆ, did not write ಆಗ್ಬೇಕು. ಓಕೆ, ಇಲ್ಲಿ ನೋಡಿ, I wrote, I did not write, I did not write. ನಾನು ಪತ್ರ ಬರೆದನೆ, did I write. ನಾನು ಪತ್ರ ಬರೆಯಲಿಲ್ಲವೇ, did I not write. Okay, did I not write. ಇಲ್ಲಿ did I not write ಇದ್ದಿದ್ದು ಡಿಡೆಂಟ್ I right ಅಂತಲೂ ಹೇಳಬಹುದು. ಸೊ ಅವನು ಪ್ರಾರಂಭ ಮಾಡಿದ, he started. ಅವನು ಪ್ರಾರಂಭ ಮಾಡಲಿಲ್ಲ, he did not start. ಅವನು ಪ್ರಾರಂಭ ಮಾಡಿದನೆ, did he start. ಅವನು ಪ್ರಾರಂಭ ಮಾಡಲಿಲ್ಲವೇ, did he not start. ಅವಳು ಪ್ರಾರಂಭ ಮಾಡಿದಳು, she started. ಅವಳು ಓದಿದಳು, she read. ಅವಳು ಓದಲಿಲ್ಲ, did she did not read. ಅವಳು ಓದಿದಳೆ, did she read. ಅವಳು ಅಡಿಗೆ ಮಾಡಿದಳು, she cooked. ಅವಳು ಅಡಿಗೆ ಮಾಡಲಿಲ್ಲ, she did not cook. ಅವಳು ಅಡಿಗೆ ಮಾಡಿದಳೆ, did she cook. ಅವಳು ಅಡಿಗೆ ಮಾಡಲಿಲ್ಲವೇ, did she not cook. So ಈ ರೀತಿಯಾಗಿ ನಾವು ಹೇಳಬೇಕಾಗುತ್ತೆ. ಓಕೆ, ಸೊ it started, ಅದು ಈಗ ಪ್ರಾರಂಭ ಆಯ್ತು. ಅದು ಪ್ರಾರಂಭ ಮಾಡಲಿಲ್ಲ, it did not started. Did it start? Did it start? So we started. ನೋಡಿ, first person, second person, third person, ಈ ರೀತಿ ನಾವು ವಾಕ್ಯಗಳನ್ನ ಮಾಡ್ತಾ ಹೋಗ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಇದೇ ರೀತಿಯಾಗಿ ಕನ್ನಡದಿಂದ ಇಂಗ್ಲಿಷ್ ಕಲಿಯಬೇಕು, ಬೇಗ ಬೇಗ ಇಂಗ್ಲಿಷ್ ಕಲಿಯಬೇಕು ಅಂದ್ರೆ ಸೊ ನಿಮಗೆ ಎರಡು ಆಪ್ಷನ್ ಇದೆ. ಒಂದು, ಧಾರವಾಡದಲ್ಲಿ ಮತ್ತೆ ಬೆಂಗಳೂರಲ್ಲಿ ನಮ್ಮ ಕ್ಲಾಸಸ್, ಆಫ್ಲೈನ್ ಕ್ಲಾಸಸ್ ನಡೆಯುತ್ತೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ. We have offline classes at Anjuman complex, C P T ಹತ್ರ ಧಾರವಾಡದಲ್ಲಿ, ಮತ್ತೆ ಒಂದು ಸಪ್ತಾಪುರ್ ಲಾಸ್ಟ್ ಬಸ್ ಸ್ಟಾಪ್ ಅಲ್ಲಿ ಒಂದು ಬ್ರಾಂಚ್ ಇದೆ. And same time, I mean, ಹೋದ ತಿಂಗಳು ನಾನು ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡಿದ್ದೀನಿ, ಅಲ್ಲೂ ನೀವು ಸೇರ್ಬೋದು. ಸಪೋಸ್ ನಿಮ್ಗೆ ಬರಕ್ ಆಗಂಗಿಲ್ಲ, ಬರಕ್ ಆಗ್ತಾ ಇಲ್ಲ ಅಂದ್ರೆ ಖಂಡಿತ ನೀವು ಮನೇಲಿ ಕುತ್ಕೊಂಡು ಆನ್ಲೈನ್ ಮೂಲಕ ಇಂಗ್ಲಿಷ್ ಬರೆಯೋದನ್ನ, ಮಾತಾಡೋದನ್ನ ಕಲಿಬಹುದು. ಯಾರು ಬೇಕಾದ್ರೂ ಕಲಿಬಹುದು. ಅದು ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಅಥವಾ ಜಾಬ್ ಇರ್ಬೋದು, ಅಥವಾ ಹೋಮ್ ಮೇಕರ್ಸ್ ಅಂದ್ರೆ ಹೆಣ್ಮಕ್ಳು ಕಲ್ತಿರ್ತಾರೆ, ಎಸ್ ಎಲ್ ಸಿ ಕಲ್ತಿರ್ತಾರೆ, ಪಿ ಯು ಸಿ ಕಲ್ತಿರ್ತಾರೆ, ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಬೇಕಂತಿರ್ತಾರೆ ಅಥವಾ ಇಂಗ್ಲಿಷ್ ಮಾತಾಡಬೇಕು ಮಕ್ಕಳ ಜೊತೆಗೆ ಅಂತಿರ್ತಾರೆ. ಆದ್ರೆ ಅವ್ರಿಗೆ ಹೇಗ್ ಮಾತಾಡಬೇಕು, ಹೇಗ್ ಸೆಂಟೆನ್ಸಸ್ ಮಾಡಬೇಕು ಅದು ಅವ್ರಿಗೆ ಕನ್ಫ್ಯೂಸ್ ಆಗ್ತಾ ಇರ್ತದೆ. ಇಲ್ಲಿ ವಯಸ್ಸಿನ ಅಭ್ಯಂತರ ಇಲ್ಲ, ಯಾರು ಬೇಕಾದ್ರು, even sixty age also, seventy age also, eighty age also, ಯಾರಿಗೆ ಆಸೆ ಇದೆ ಇಂಗ್ಲಿಷ್ ಕಲಿಬೇಕು, ಇಂಗ್ಲಿಷ್ ಮಾತಾಡ್ಬೇಕು ಅನ್ನೋರು ತಾವು ಖಂಡಿತ ಆನ್ಲೈನ್ ಮೂಲಕ ಮನೆಯಲ್ಲಿ ಕುತ್ಕೊಂಡು ಇಂಗ್ಲಿಷ್ ಕಲಿಬಹುದು. It is my hundred percent guarantee, my dear students. At the same time ನಮ್ಮ ಕ್ಲಾಸಸ್ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆ ಹತ್ತು ಗಂಟೆವರೆಗೂ ಕ್ಲಾಸಸ್ ಇರುತ್ತೆ. ಸೊ ಖಂಡಿತವಾಗಿಯೂ ಆಫ್ಲೈನ್ ಆನ್ಲೈನ್ ಕ್ಲಾಸಸ್ ನೀವು ಇದರ ಒಂದು ಉಪಯೋಗ ತಗೋಬಹುದು. ಅಟ್ the same time ಈಗ ದಸರಾ ಅಂಡ್ ದೀಪಾವಳಿ ಇರೋದ್ರಿಂದ ನಿಮಗೆ ಫೀಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಸೊ ಏನ್ ನಮ್ದು ಫೀಸ್ ಇದೆ ಅದರ ಒಂದು ಫಿಫ್ಟಿ ಪರ್ಸೆಂಟ್ ಆಫರ್ ಅನ್ನ ಕೊಡ್ತಾ ಇದ್ವಿ because of festival, no doubt. And same time ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ, ಆ, ನನ್ನ ಒಂದು ಆಪ್ ಇದೆ, ಅದರ ಹೆಸರು ಸ್ಪರ್ಧಾ ವಿಕಾಸ್ ಕರಿಯರ್ ಅಕಾಡೆಮಿ. ಸ್ಪರ್ಧಾ ವಿಕಾಸ್ ಕರಿಯರ್ ಅಕಾಡೆಮಿ. ಸೊ ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಎರಡು ಎರಡು ಇದು ಕೇಳುತ್ತೆ. ಒಂದು ವಾಟ್ಸಪ್ ಮೆಥಡ್ ಅಂತ ಕೇಳುತ್ತೆ, ಇನ್ನೊಂದು use another method, use another method. So ನೀವೇನ್ ಮಾತಾಡ್ ಮಾಡ್ಬೇಕು ಅಂದ್ರೆ ಇದನ್ನ ಕ್ಲಿಕ್ ಮಾಡಬಾರ್ದು. You should not use this this one, use another method ಅಂತ ಕ್ಲಿಕ್ ಮಾಡಿದ್ರೆ ನಮ್ಮ ಆಪ್ ಡೌನ್ಲೋಡ್ ಆಗುತ್ತೆ. ಸೊ ನಿಮಗೆ ನಾವು ಆನ್ಲೈನ್ ಮೂಲಕ ಇಂಗ್ಲಿಷ್ ಅನ್ನ ಅತಿ ಸರಳವಾಗಿ ನಾವು ಕಲಿಸಬಹುದು. So please call me for more information. My number is double seven six double zero one zero double nine eight, nine seven four one eight seven eight six seven two ನಂಬರ್ಗೂ ಕರೆ ಮಾಡ್ಬೋದು. So please practice. So we shall discuss more about next class.